ಮಾಮಿದು ಬೇಕು ನಿಂಗೆ ಬಾಯಿ ಒರ್ಸ್ಬೇಕಾ? ಪಾಪ ಬಾಯಿ ಒರ್ಸ್ಬಾ. ಪಟಾಕಿ ತಗೊಳ್ಳೋದಂತ ಬಂದಿದ್ದೀವಿ. ಮಳೆ ಬೇರೆ ಮಧ್ಯಾಹ್ನದಿಂದ.
ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ನ ಮಾಡ್ತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡಿ ನಾಷ್ಟ ಎಲ್ಲ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ಬೀರಪ್ಪನ ಗುಡಿಗೆ ಬಂದಿದ್ದೀವಿ. ಸೊ ಇಲ್ಲಿ ಬಸವ ಕೂಡ ಬಂದಿತ್ತಲ್ಲ, ನಮ್ಮ ಮನೆಯವರು ನಿಶು ಹಾಗೆ ಬಸವನಿಗೆ ಕೈ ಮುಗಿತಾ ಇದ್ರು. ಆ್ಯಕ್ಚುಲಿ ನಾವು ಈಗ ಹಾಗೇ ದೇವಸ್ಥಾನಕ್ಕೆ ಬಂದು ಮಮ್ಮಿ ಮನೆಗೆ ಹೋಗೋದ ಅಂತ ಅಂದ್ಕೊಂಡಿದ್ದೀವಿ. ಮಮ್ಮಿಯವರು ಫೋನ್ ಮಾಡಿ ಕರೆದಿದ್ರು ರಾತ್ರಿನೇ ಬಾ ಅಂತ ಅಂದ್ಕೊಂಡು, ಆಮೇಲೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಬನ್ನಿ ಹೋಗಿದ್ದು ಬರೋದ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದೆ. ನಾನು, ನಿಶು ಮತ್ತು ನಮ್ಮ ಮನೆಯವರು ಮೂರು ಜನ ಕೂಡ ಈಗ ಬೀರಪ್ಪನ ಗುಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿಂದ ನೆಕ್ಸ್ಟು ಮನೆಗೆ ಹೊರಡ್ತೀವಿ ಕೂಡ, ಮಮ್ಮಿ ಮನೆಗೆ. ಮಧ್ಯಾಹ್ನ ನಾವು 1:30ಗೇನೋ ಬಂದಿದ್ವಿ ಇಲ್ಲಿ ದೇವಸ್ಥಾನಕ್ಕೆ. ಇಲ್ಲಿ ಪ್ರಸಾದ ಕೊಟ್ಟಿದ್ರು, ಎಲ್ಲ ಮಿಕ್ಸ್ ಪ್ರಸಾದ, ಇಡ್ಲಿ, ದೋಸೆ, ಬಾತು. ಏನು ಅಂದರೆ ಬೀರಪ್ಪನ ಗುಡಿ ಅಂದರೆ ಅವ್ರ ಕುಲದವ್ರು ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ದೇವಸ್ಥಾನಕ್ಕೆ ಕೊಡ್ತಾರೆ. ಆ ಕೊಟ್ಟಿರೋ ಅಂಥದ್ದನ್ನ ಸ್ವಲ್ಪ ದೇವ್ರ ಮುಂದೆ ಮಡಗಿ ಅದಾದಮೇಲೆ ಎಲ್ಲ ಜನರಿಗೆಲ್ಲ ಪ್ರಸಾದ ರೀತಿ ಥರ ಹಂಚ್ತಾರೆ ಅಲ್ಲಿ ದೀಪಾವಳಿ ಹಬ್ಬದ ದಿನ. ಹಾಗೆಯೇ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಈ ದೀಪಾವಳಿ ಹಬ್ಬದಲ್ಲಿ ತುಂಬ ಖುಷಿ ಖುಷಿಯಾಗಿ ಇರಿ ಅಂತ ಕೇಳ್ಕೊತೀನಿ. ಸೊ ಪ್ರಸಾದ ಕೊಟ್ಟಿದ್ರಲ್ಲ, ಸ್ವಲ್ಪ ತಿನ್ಕೊಂಡು ಹಾಗೆ ನಿಶು ಕೂಡ ದೋಸೆ ಇಡ್ಲಿ ಅಂದರೆ ಅವನಿಗೆ ತುಂಬಾ ಇಷ್ಟ. ಸೊ ದೋಸೆ, ಇಡ್ಲಿ, ಚಪಾತಿ ಈ ಥರ ಇಷ್ಟಪಟ್ಟು ತಿಂತಾನೆ ಅವನು. ಹಾಗೆ ಅವ್ರ ಪಪ್ಪನ ಕೈಯಲ್ಲಿ ಸ್ವಲ್ಪ ತಿನ್ನಿಸ್ಕೋತಿದ್ದ ಅವನು ಕೂತ್ಕೊಂಡು. ಆ್ಯಕ್ಚುಲಿ ಅವ್ನು ಯಾಕೋ ಗೊತ್ತಿಲ್ಲ, ಅವನು ಈಗ ಒಂದು ನೆಕ್ಸ್ಟ್ ಮಂತ್ ಬಂದರೆ, ನವಂಬರ್ 14 ಬಂದರೆ ಅವನಿಗೆ 2 ಇಯರ್ಸ್ ಆಗುತ್ತೆ, ಬರ್ಡೇ ಬರುತ್ತೆ ಅವನಿಗೆ 14th children's day ಅವತ್ತು. ದೀಪಾವಳಿ ಹಬ್ಬದ ದಿನ ಲಾಸ್ಟ್ ಇಯರ್, ಆಚೆ ಲಾಸ್ಟ್ ಇಯರಲ್ಲೇ ಅವನು ಹುಟ್ಟಿದ್ದು, ದೀಪಾವಳಿ ಹಬ್ಬದ ದಿನವೇ ಹುಟ್ಟಿದ್ದು ಅವನು. ಸೊ ಇವತ್ತು ದೀಪಾವಳಿ ಅಲ್ವಾ, ಅವನಿಗೆ ಹೊಸ ಡ್ರೆಸ್ ಕೂಡ ಹಾಕ್ಸಿದ್ದೀವಿ. ಅವನಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ ಅವನು. ಈ ಡ್ರೆಸ್ ಬಂದ್ಬಿಟ್ಟು ನಮ್ಮ ಅಕ್ಕ ಅವ್ರು ಕೊಟ್ಟಿದ್ದು. ಲಾಸ್ಟ್ ಇಯರ್ ಅವ್ನ ಬರ್ತಡೇ 1 ಇಯರ್ ಆಗಿತ್ತಲ್ಲ, ಆವಾಗ ಬರ್ಡೇ ಮಾಡಿದ್ವಲ್ಲ, ಆಗ ಎಲ್ಲರೂ ಒಂದಷ್ಟು ಜನ ನಮ್ಮ ಫ್ಯಾಮಿಲಿಯವರೆಲ್ಲ ಡ್ರೆಸ್ ಎಲ್ಲ ಕೊಟ್ಟಿದ್ದರು. ಈ ಡ್ರೆಸ್ ಮಾತ್ರ ಅವ್ನಿಗೆ ಹಾಕಿರಲಿಲ್ಲ, ಸ್ವಲ್ಪ ದೊಡ್ಡ ಬೇರೆ ಇತ್ತಲ್ಲ, ಅವ್ನಿಗಿನ್ನೂ ಸೈಜ್ ಕರೆಕ್ಟಾಗಿ ಆಗಿರಲಿಲ್ಲ, ಹಾಕದ ಅಂತ ಅಂದ್ಬಿಟ್ಟು ಮಡಗಿದ್ವಿ. ಸೊ ಇವಾಗ ಅವನಿಗೆ ಕಾಲ ಕೂಡಿ ಬಂತು, ಈ ಡ್ರೆಸ್ಸು ಹಾಕಿದ್ವಿ ಅವನಿಗೆ, ಚೆನ್ನಾಗಿ ಕೂಡ ಕಾಣಿಸ್ತಿದ್ದ, ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವನಿಗೆ. ಸೊ ಹಾಗೆ ಹೂ ಕೊಟ್ಟಿದ್ರಲ್ಲ, ಒಂದು ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ಇಲ್ಲಿ ಕೈ ತೊಳ್ಕೊಳ್ಳೋದ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ.
ತುಂಬ ಜಾಸ್ತಿ ಬೇರೆ ಪ್ರಸಾದ ಕೊಟ್ಬಿಟ್ಟಿದ್ರು. ಸ್ವಲ್ಪ ತಿಂದ್ವಿ. ಆಮೇಲೆ ತಿಂದ್ಬಿಟ್ಟು ಇವಾಗ ಕೈ ತೊಳ್ಕೊಳ್ಳೋದಂತ ಹೊರಡ್ತಾ ಇದ್ದೀವಿ. ನಿಶು ಆ್ಯಕ್ಚುಲಿ ಅವನೇ ನಡ್ಕೊಂಡು ಹೋಗ್ತಾ ಇದ್ದಾನೆ. ಎಷ್ಟು ಕ್ಯೂಟಾಗಿ ನಡೀತಾ ಇದ್ದಾನೆ ನೋಡಿ ಅವನು. ಅವ್ನಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಡ್ರೆಸ್ ಆಗಿರ್ಬೋದು, ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅವನಿಗೆ.
ದೋಸೆ ತಿಂದ್ಯಾ? ಸಾಕ? ತಿಂತಿದ್ದ ಇನ್ನುವೇ? ಇನ್ನು ಬೇಕು ನಿಂಗೆ?
ಬಾಯಿ.
ಬಾಯಿ ಒರ್ಸ್ಬೇಕಾ ಪಾಪ? ಬಾಯಿ ಒರ್ಸ್ ಬಾನು.
ಬಾಯಿ.
ಬಾಯಿ ಅಂತ ಒರ್ಸ್ಬೇಕಂತ ಅವ್ನಿಗೆ.
ಬಾಯಿ. ಕಾಲು.
ಇದೊಂದು ಫ್ಲಾಟ್.
ಮಲೆ ಮಲೆ ಸ್ಮೈಲ್. ಇನ್ನೊಂದ್ಸಲಿ ನಿಶು ಸ್ಮೈಲ್.
ಅವರು ಆಗ್ಲೇ ಕೊಳ್ಳೇಗಾಲ ತೇಜು.
ನೆಕ್ಸ್ಟ್ ದೇವಸ್ಥಾನದಿಂದ ಇವಾಗ ಕಾರ್ ಹತ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ.
ಇನ್ನೆರಡು.
ಮನೆಗೆ ಬಂದ್ವಿ ಕೂಡ. ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಕೂತಿದ್ವಿ ಸ್ವಲ್ಪ ಹೊತ್ತು.
ಮಾಮೂಲಿ ವೈಟ್ ಲೈಟ್ ಬೆಳಕಿಲ್ಲ ಅದಕ್ಕೆ.
ಏನು ನಾವು ಹೋದಾಗ 2 ಗಂಟೆ ಆಗಿತ್ತು ಮನೆಗೆ ಹೋದಾಗ. ಅಲ್ಲಿಂದ ಕೂತ್ಕೊಂಡು ಸ್ವಲ್ಪ ಒಂದಷ್ಟು ರೀಲ್ಸ್ ಕೂಡ ಮಾಡಿಕೊಂಡೆ ಮನೇಲಿ, ಮಮ್ಮಿ ಮನೇಲಿ. ಅದಾದಮೇಲೆ ಸಂಜೆ ಇವಾಗ 5 ಗಂಟೆ 5:30 ಏನಾಗಿತ್ತು. ತುಂಬ ಜೋರಾಗಿ ಬೇರೆ ಮಳೆ ಬರ್ತಾಯಿತ್ತು. ನಾವು ದೇವಸ್ಥಾನ ಹೋಗಿದ್ದಾಗಲೂ ಸ್ವಲ್ಪ ಮಳೆ ಬರೋ ಥರ ಮೋಡ ಎಲ್ಲ ಕವಿದ ವಾತಾವರಣ ಆಗಿತ್ತು ಫ್ರೆಂಡ್ಸ್. ನಾವು ಮನೆಗೆ ಬಂದ್ವಿ. ಬಂದಿದ್ದ ತಕ್ಷಣವೇ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. 2 ಗಂಟೆ 2:30ಗೆಲ್ಲ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. 2:30 3 ಗಂಟೆನೇ ಆಗಿತ್ತು ಅನಿಸುತ್ತೆ. ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಿಲ್ಲೇ ಇಲ್ಲ ಮಳೆ. ರಾತ್ರಿ ಎಲ್ಲ ಊದಿದೆ ಚೆನ್ನಾಗಿ.
ಏನ ಏನ್ ಹಾಕೊಂಡೆ?
5:30 ಏನೋ ಆಗಿತ್ತು ಟೈಮು ಅನಿಸುತ್ತೆ. ನಾವು ನಮ್ಮ ಮನೆಗೆ ಹೊರಡಬೇಕಾದ್ರೆ ಜಾಮೂನ್ ತಿಂದಿರಲಿಲ್ಲ ನಾನು. ಅದಕ್ಕೆ ಜಾಮೂನ್ ಮಾಡಿದರು ಮಮ್ಮಿ. ಜಾಮೂನ್ ಹಾಕೊಂಡು ತಿಂದಿದ್ದೆ.
ಮುಖ ತೊಳ್ದಾಗ
ನಮ್ಮ ಮನೆಯವ್ರಿಗೆ ಮತ್ತು
ಜಾಮೂನು.
ನಿಶುಗೆ ಹಾಲು ಕೊಟ್ಟಿದ್ರು. ಅವ್ನು ಹಾಲು ಊಟ ಏನೂ ಕರೆಕ್ಟಾಗಿ ಮಾಡ್ತಾಯಿಲ್ಲ.
ಬೇಡವಾ?
ತೀರಾ ಸ್ವಲ್ಪ ಸಣ್ಣನೇ ಆಗಿಬಿಟ್ಟಿದ್ದಾನೆ ಅವನು. ಯಾಕೋ ಕರೆಕ್ಟಾಗಿ ಊಟ ಆಗಿರ್ಬೋದು, ಹಾಲೆಲ್ಲ ಕುಡಿತಾ ಇಲ್ಲ ಅವನು, ಯಾಕೆ ಅಂತಲೇ ಗೊತ್ತಿಲ್ಲ. ನಾವು ಎಷ್ಟೇ ಟ್ರೈ ಮಾಡಿದ್ರು ಕುಡಿತಾ ಇಲ್ಲ ಅವನು ಹಾಲನ್ನ. ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಹಾಕಿದ್ದೀವಿ, ಏನು ಮಾಡೋದು ಅಂತ ಅಂದ್ಬಿಟ್ಟು.
ಖಾರ ಸಿಹಿ
ಮನೆಯವ್ರಿಗೆ ಟೀ ಕೊಟ್ಟಿದ್ರು ಮಮ್ಮಿ.
ನೋಡ್ ಟೇಸ್ಟು.
ಟೀ ಕುಡಿತಾಯಿದ್ರು. ನಾನು ಜಾಮೂನ್ ತಿಂತಾಯಿದ್ದೆ. ಜಾಮೂನಾದರೂ ತಿನ್ನು ನಿಶು, ಅವ್ನು ಮಧ್ಯಾಹ್ನ ಕೂಡ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ. ಜಾಮೂನಾದರೂ ತಿನ್ನು ಅಂತ ತಿನ್ನು ಅಂತ ಇದ್ದೆ.
ಟೇಸ್ಟ್ ನೋಡು ಸಾಕು. ಕೈ ಕೈ ಇಟ್ಬೇಡ, ಆ ಕಡೆ ಕೈ ಇಟ್ಬೇಡ.
ಅವನು ಬೇಡ ಬೇಡ ಅಂತ ಅಂದ್ಬಿಟ್ಟು ನನಗೆ ಹೊಡೆಯೋಕ್ಕೆ ಬರ್ತಾಯಿದ್ದ ಅವನು. ಹಂಗೂ ಫೋರ್ಸ್ ಮಾಡಿ ಏನು ಮಾಡಿದೆ, ಒಂದೇ ಒಂಚೂರು ಟೇಸ್ಟ್ ನೋಡು ತಿಂತೀಯ ಅಂದ್ಬಿಟ್ಟು ಟೇಸ್ಟ್ ಕೊಟ್ಟೆ. ತಿಂದೆ ಹೋದ, ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ ಅವನು. ಆಮೇಲೆ ಸರಿ ಬಿಡು, ಆ ಕಡೆ ಕರ್ಕೊಂಡು ಹೋಗು ತಶು ಅಂತ ಅಂದ್ಬಿಟ್ಟು ಹೇಳಿದೆ ನನ್ನ ತಂಗಿಗೆ. ಆ ಕಡೆ ಸೈಡ್ ಅವಳು ಕರ್ಕೊಂಡು ಹೋದ್ಲು. ಜಾಮೂನ್ ಕೂಡ ತುಂಬ ಟೇಸ್ಟಿಯಾಗಿತ್ತು. ಮತ್ತು ಜಾಮೂನು ನಮ್ಮ ಮಮ್ಮಿ ಜಾಮೂನ್ ಮಾಡೋದು ನಂಗೆ ತುಂಬಾ ಇಷ್ಟ.
ಬಾಟ್ಲು ತಗೋತೀನಿ ಬಾ ನಿಂಗೆ.
ಸೊ ನಂಗೆ ಜಾಮೂನ್ ಇಷ್ಟ ಅಂತ ಅಂದ್ಬಿಟ್ಟು ಅವರು ಜಾಮೂನ್ ಮಾಡಿದರು.
ಆಮೇಲೆ ಒಂದಿನ ಮುಂಚೆ ನನಗೆ ಜಿಲೇಬಿ ಕೂಡ ಮಾಡಿದ್ರಂತೆ, ಟ್ರೈ ಮಾಡಿದ್ರಂತೆ, ತುಂಬ ಟೇಸ್ಟಿಯಾಗಿ ಬಂದಿತ್ತಂತೆ.
ಲೂಸ್ ತರ ಆಡ್ಬೇಡ ನೀನು.
ಆದರೆ ತಿನ್ನಲಿಲ್ಲ ನಾನು, ಬಾಕ್ಸಲ್ಲಿ ಹಾಕಿದ್ರು, ಮುಚ್ಚಿ ಮಡಗ್ಬಿಟ್ಟಿದ್ರು, ಎಲ್ಲ ಮೆತ್ತಾಗೋಗಿತ್ತು ಅಂತ ಅಂದರು. ಸೊ ಅದಕ್ಕೋಸ್ಕರ ತಿನ್ನೋದಕ್ಕೆ ಹೋಗಲಿಲ್ಲ. ಜಾಮೂನ್ ಅಂತ ತಿನ್ಕೊಂಡು ನೆಕ್ಸ್ಟ್ ಅಲ್ಲಿಂದ ನಾವು ಮನೆಗೆ ಹೋಗೋದ ಅಂತ ಅಂದ್ಕೊಂಡ್ವಿ. ಹಾಗೆ ಹೋಗ್ಬೇಕಾದ್ರೆ ಪಟಾಕಿ ತೊಗೊಂಡು ಹೋಗೋದ ಅಂತ ಅಂದ್ಕೊಂಡ್ವಿ. ತುಂಬ ಜೋರಾಗಿ ಮಳೆ ಬೇರೆ ಬರ್ತಾಯಿತ್ತು, ಸ್ಟಾಪ್ ಆಗಿರಲಿಲ್ಲ ಮಳೆ. ಹಾಗೆ ಇಲ್ಲಿ ಕಾರ್ ಮೇಲೆ ಬೇರೆ ಕೂತಿದ್ವಿ ಅಲ್ವಾ, ಟಾರ್ಚ್ ಆನ್ ಮಾಡ್ಕೊಂಡಿದ್ದೆ ನಾನು, ಯಾವುದೇ ಬೆಳಕಿರಲಿಲ್ಲ ಅಂತ ಅಂದ್ಬಿಟ್ಟು ಫುಲ್ ವಿಂಡೋ ಆಗಿರ್ಬೋದು, ಆಮೇಲೆ ಡೋರೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೆ. ನಮ್ಮ ಮನೆಯವರು ಹೋಗಿದ್ರು ಪಟಾಕಿ ತಗೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ನಿಶು ಸೀಟ್ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದ, ಹಾಗೆ ಹಾರನ್ ಮಾಡ್ತಾಯಿದ್ದ ಅವನು. ನೀವು ನೋಡ್ತಾ ಇರ್ಬೋದು ಅವನ್ನ.
ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮಳೆ ಬರ್ತಾ ಇದೆ ಅಂತ. ಪಟಾಕಿ ತಗೊಳ್ಳೋದ ಅಂತ ಬಂದಿದ್ದೀವಿ. 5:30 5:49 ಏನೋ ಆಗಿದೆ ಟೈಮು. ಫುಲ್ ಕತ್ಲೆ ಆಗಿದೆ, ಸ್ವಲ್ಪ ಸ್ವಲ್ಪ ಬೆಳಕಿದೆ. ಇವಾಗ ಮಮ್ಮಿ ಮನೆಯಿಂದ ಹೊರಡ್ತಾ ಇದೀವಿ ಊರಿಗೆ ಪಟಾಕಿ ತಗೊಂಡು ಹೋಗೋದ. ಅಲ್ಲಿ ಹೋಗಿ ನಾನು ದೀಪ ಬೇರೆ ಹಚ್ಬೇಕು, ಪಟಾಕಿ ಹೊಡೆಯೋದ ಅಂತ ಅನ್ಕೊಂಡಿದ್ದೀವಿ. ಏನೂ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಸುಸ್ರುಬತ್ತಿ ಉಕ್ಕುಂಡ ಇದಷ್ಟು ಅಷ್ಟೇ ನಾನು ಹಚ್ಚೋದು ಪಟಾಕಿ. ಏನು ಹೂಕುಂಡ ಈ ಥರ ಎಲ್ಲ ನಾವು ಅವಾಗ್ಲಿಂದಾನ ಹಸ್ಕೊಂಡು ಬಂದಿಲ್ಲ. ಮಗು ಬೇರೆ ಇದೆಯಲ್ಲ, ನಿಶು ಬೇರೆ ಇದ್ದಾನಲ್ಲ, ಕ್ಲಿಯರಾಗಿ ಕಾಣಿಸ್ತಿಲ್ಲ, ಫೇಸ್ ಬೇರೆ ಹೆಂಗೆಂಗೋ ಕಾಣಿಸ್ತಿದೆ. ಸೊ ಓಕೆ, ಮನೆಗೆ ಹೋದ್ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಮಳೆ ಹೇಗೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಬರುತ್ತೆ, ಸ್ಟಾಪ್ ಆಗುತ್ತೆ, ಆಮೇಲೆ ಸಡನ್ನಾಗಿ ಜೋರಾಗಿ ಬೇರೆ ಮಳೆ ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಹನಿ ಆಗ್ತಾಯಿದೆ. ಪಟಾಕಿ ಬೇರೆ ತಗೊಬಿಟ್ಟಿದ್ದೀವಿ ನಾವು. ನೋಡ್ದ ಮನೆಗೆ ಹೋದ್ಮೇಲೆ ಪಟಾಕಿ ಹೊಡಿತೀವೋ ಇಲ್ವೋ ಅಂತ ಅಂದ್ಬಿಟ್ಟು ಎಂಡಲ್ಲಿ ನೋಡಿ ನೀವು, ಎಲ್ಲೂ ಸ್ಕಿಪ್ ಮಾಡ್ದೇ ವ್ಲಾಗ್ನ ಅಂತ ಕೇಳ್ಕೊತೀನಿ.
ಬಾಯ್ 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 ಬಾಯ್. ನಾನು ಕ್ಲಿಕ್ ಮಾಡಿದೆ, ಸ್ಟಾಪ್ ಮಾಡಿದೆ. ಸ್ಟಾಪ್ ಮಾಡಿದ ತಕ್ಷಣ ಫ್ರೆಂಡ್ಸ್ ಅವನು ಬಾಯ್ ನಾನು ಬಾಯ್ ಮಾಡ್ತೀನಿ ಅಂತ ಅಂದ ಅವನು. ಬಾಯ್ ಬಾಯ್ ಹೇಳು, ಬಾಯ್.
ಫ್ರೆಂಡ್ಸ್, ಇವಾಗ ಊರಿಗೆ ಹೋಗೋದ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಮಳೆ ಹೇಗೆ ಬರ್ತಾಯಿದೆ ಮೈಸೂರಲ್ಲಿ ಅಂತ ಅಂದ್ಬಿಟ್ಟು. ಫೈನಲ್ ಆಗಿ ಮನೆಗೆ ಬಂದ್ವಿ ನಾವು. ಹಾಗೆ ಅಮ್ಮ ಕೂಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ರು, ಅಲ್ಲಿಂದ ಮನೆಗೆ ಬಂದಿದ್ರು. ಫ್ರೆಶ್ ಅಪ್ ಆಗಿ ಕೂತಿದ್ರು ಅವರು, ಸ್ನಾನ ಎಲ್ಲ ಮಾಡಿಕೊಂಡು ಮಳೆಯಲ್ಲಿ ನೆನ್ಕೊಂಡು ಬಂದಿದ್ರು. ನೆಕ್ಸ್ಟ್ ಅದಾದಮೇಲೆ ದೀಪ ಎಲ್ಲನೂ ಹಸಿದ್ವಿ, ಆಚೆ ಕೂಡ ದೀಪ ಎಲ್ಲನೂ ಹಸಿದ್ವಿ, ನೋಡ್ತಾ ಇರ್ಬೋದು ನೀವು. ನಿಶು ಹಾಗೆ ಅಮ್ಮನ ಜೊತೆ ಕುತ್ಕೊಂಡು ಆಟ ಆಡ್ತಾ ಇದ್ದ ಅವನು. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಮಳೆ 10 ಗಂಟೆ ಆದ್ರೂ ಕೂಡ ಮಳೆ ನಿಂತೇ ಇರಲಿಲ್ಲ. ಪಟಾಕಿ ಹೇಗಪ್ಪ ಹೊಡೆಯೋದು, ಪಟಾಕಿ ಬೇರೆ ತರಿಸ್ಕೊಂಡು ಬಂದೆ ನಾನು, ಪಟಾಕಿ ಹೊಡೆಯೋದಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ನಾನು. ನೋಡ್ತಾ ಇರ್ಬೋದು ನೀವು ಮಳೆ ಎಲ್ಲ ಹೇಗೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಜೋರಾಗಿ ಬರ್ತಾಯಿತ್ತು.
ಮಮ್ಮಿ ಮನೆ ಊರಲ್ಲಿ ಕೂಡ ಮಳೆ ಬರ್ತಾಯಿತ್ತು, ಮೈಸೂರಲ್ಲಿ ಕೂಡ ಮಳೆ ಬರ್ತಾಯಿತ್ತು, ನಮ್ಮೂರಲ್ಲಿ ಕೂಡ ಮಳೆ ಬರ್ತಾಯಿತ್ತು. ಹಾಗೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಕೂಡ ಹೋಗಿದ್ವಿ, ಅಲ್ಲೂ ಕೂಡ ಮಳೆ ಬರ್ತಾಯಿತ್ತು. ಅಮ್ಮ ಅವ್ರು ಬಂದ್ರಲ್ಲ ಅವತ್ತೊಂದು ದಿನ ಕೂಡ, ಅಂದರೆ ದೀಪಾವಳಿ ಹಬ್ಬದ ದಿನ ಕೂಡ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತಂತೆ. ಹಾಗೆ ನೆಕ್ಸ್ಟು ನಾವಿಲ್ಲಿ 9:30 10 ಗಂಟೆ ಏನೋ ಟೈಮ್ ಆಗಿತ್ತು ನಾವು ಪಟಾಕಿ ಹೊಡಿಬೇಕಾದ್ರೆ. ಸೊ ನಾವು ಬೇಗನೆ ಪಟಾಕಿ ಹೊಡೆಯೋದಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಮಳೆನೇ ನಿಲ್ಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಮಳೆ ನಿಲ್ತು, ಒಂದು 10 ಗಂಟೆ 9:30ಗೆಲ್ಲ ಮಳೆ ನಿಲ್ತು. ಬಿಗ್ ಬಾಸ್ ಕೂಡ ನೋಡೋದಕ್ಕಾಗಲಿಲ್ಲ, ಪಟಾಕಿ ಹೊಡಿತಾ ನಿಂತಿದ್ವಿ ನಾನು ನಮ್ಮ ಮನೆಯವರು. ನಿಶುನ್ನ ತೋರಿಸ್ತೀನಿ ನಿಮಗೆ, ಹಾಗೆ ನಿಶು ಎಲ್ಲಿದ್ದ ಅಂತ ಅಂದ್ಬಿಟ್ಟು. ಅವನು ಸ್ವಲ್ಪ ಹೆದ್ರ್ಕೋತಿದ್ದ ಪಟಾಕಿ ಎಲ್ಲ ಹೊಡಿಬೇಕಾದ್ರೆ. ನಾವೇ ಅವನ್ನ ಹತ್ರ ಕರೆಸ್ಕೊಳ್ಳಿಲ್ಲ ಪಟಾಕಿ ಹೊಡಿಬೇಕಾದ್ರೆ, ಸುಮ್ಮನೆ ಮಕ್ಕಳೆಲ್ಲ ಏನಕ್ಕೆ ಪಟಾಕಿ ಹೊಡಿಬೇಕಾದ್ರೆ ಅಂತ ಅಂದ್ಬಿಟ್ಟು. ಅವನು ಒಂದು 3 ಇಯರ್ಸ್ ಆದರೆ ಅವನೇ ಪಟಾಕಿ ಎಲ್ಲ ಹೊಡೆಯೋದಕ್ಕೆ ಬರ್ತಾನೆ, ಇದೇ ಥರ ಸೇಮ್ ಸುಸ್ರು ಬತ್ತಿ ಉಕ್ಕೊಂಡ ಈ ಥರ ಪಟಾಕಿ ಹೊಡಿತಾನೆ ಅಂತ ಅಂದ್ಬಿಟ್ಟು ಅವನ್ನ ಹತ್ರ ಕರೆಸ್ಲಿಲ್ಲ. ಬರೀ ಗನ್ನಲ್ಲಿ ಮಾತ್ರ ಚಿರ್ಕುಳಿ ಪಟಾಕಿ ಏನೋ ಬರುತ್ತಲ್ಲ ಅದನ್ನ ಹಾಕ್ಕೊಟ್ವಿ. ಅದನ್ನೂ ಕೂಡ ಅವ್ನು ಹೊಡೆಯೋದಕ್ಕೆ ಹೋಗಲಿಲ್ಲ, ಹೆದ್ರ್ಕೋತಿದ್ದ. ಅವ್ರ ಪಪ್ಪನೇ ತೋರಿಸ್ತಾಯಿದ್ರು ಹಿಂಗೆ ಹೊಡೆಯೋದು ಅಂತ ಅಂದ್ಬಿಟ್ಟು. ಅವ್ನಿಗೆ ಇಷ್ಟ ಆದರೆ ಅವನೇ ಬಂದು ಹೊಡೀಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನಮ್ಮ ಮನೆಯವ್ರು ನೋಡ್ತಾ ಇರ್ಬೋದು ಹೇಗೆ ಹೊಡಿತಾ ಇದ್ದಾರೆ. ಸುಸ್ರು ಬತ್ತಿ ತಗೊಂಡು ಪಟಾಕಿನ ಉಕ್ಕೊಂಡಾಗಿರ್ಬೋದು ಅದೆಲ್ಲ. ನಿಶು ಕೂತ್ಕೊಂಡು ನೋಡ್ತಾ ಇದ್ದ ಅವನು ಕೂಡ ಪಟಾಕಿ ಹೊಡಿತಿರೋದನ್ನ ಎಂಜಾಯ್ ಮಾಡ್ತಿದ್ದ, ನಾವು ಪಟಾಕಿ ಹೊಡಿತಿರೋದನ್ನ ನೋಡಿಬಿಟ್ಟು ಅವನು. ಫ್ರೆಂಡ್ಸ್, ಹಾಗೆಯೇ ನಾವು ವರ್ಷ ವರ್ಷವೂ ಏನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡಲ್ಲ ದೀಪಾವಳಿ ಹಬ್ಬನ. ಜಸ್ಟ್ ಸಿಂಪಲ್ಲಾಗಿ ದೀಪಾವಳಿ ಹಬ್ಬನ ನಾವು ಸೆಲೆಬ್ರೇಷನ್ ಮಾಡೋದು. ಮಾಮೂಲಿ ದೇವಸ್ಥಾನಕ್ಕೆ ಹೋದರೆ ಹೋಗ್ತೀವಿ, ಇಲ್ಲಾಂದರೆ ಮನೇಲೇ ದೀಪ ಹಚ್ತೀನಿ. ಸೊ ಈ ಸಲ ಏನು ಅಂದರೆ ನಿಶು ನವಂಬರ್ ತಿಂಗಳಲ್ಲಿ ಲಾಸ್ಟ್ ಇಯರೆಲ್ಲ ಆಚೆ ಲಾಸ್ಟ್ ಇಯರ್ ಅವ್ನು ಫಸ್ಟ್ ಹುಟ್ಟಿದಾಗ ದೀಪಾವಳಿ ಹಬ್ಬದ ದಿನ ಹುಟ್ಟಿದ. ಸೊ ಅವ್ನ ಬರ್ತಡೇ ಇದೆಯಲ್ಲ ನೆಕ್ಸ್ಟ್ ನವಂಬರ್ಗೆ, ಈ ಸಲ ದೀಪಾವಳಿ ಸ್ವಲ್ಪ ಬೇಗನೆ ಇದೆ ಅಂತ ಅಂದ್ಬಿಟ್ಟು ಅವ್ನಿಗೆ ಒಂದು ಹೊಸ ಬಟ್ಟೆ ಹಾಕ್ಸ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ ಅಷ್ಟೇ. ಸೊ ನೆಕ್ಸ್ಟ್ ತಿಂಗಳು ತಿರ್ಗಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು, ಅದ್ರ ಮೇಲೆ ಕೇಕ್ ಕಟಿಂಗ್ ಮಾಡೋದು ಅವ್ನ ಬರ್ಡೇ ದಿನ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ನಾನು ದೀಪಾವಳಿ ಹಬ್ಬದ ದಿನ ಹುಟ್ಟಿದ್ದಲ್ಲ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನಾವು ಹಬ್ಬ ಸೆಲೆಬ್ರೇಷನ್ ಮಾಡಿದ್ವಿ. ಮಮ್ಮಿ ಮನೆಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಪಟಾಕಿ ಎಲ್ಲನೂ ಹೊಡೆದಿದ್ದೀವಿ. ಪಟಾಕಿ ಖಾಲಿಯಾಗಿ ಹೋಗಿತ್ತು. ಅವನು ನನಗೆ ಪಟಾಕಿ ಬೇಕು ಪಟಾಕಿ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಿದ್ದ ಅವನು.
ತಾತನ್ ಕೇಳೋಕೆ ತಗೊಂತಾನ. ನಡಿ.
ಫ್ರೆಂಡ್ಸ್, ಹಾಗೆಯೇ ಲಾಸ್ಟಲ್ಲಿ ಎಲ್ಲ ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ಲಾಸ್ಟಲ್ಲಿ ಈರುಳ್ಳಿ ಪಟಾಕಿ ಅಂತ ಬರುತ್ತೆ. ಸೊ ಕೈಯಿಂದ ನಾವು ಹಿಂಗೆ ಹೊಡೆದಿದ ತಕ್ಷಣ ನೆಲಕ್ಕೆ ಪಟ್ ಪಟ್ ಅಂತ ಸೌಂಡ್ ಬರುತ್ತೆ. ಅದು ನಿಶುಗೆ ಅಂದ್ಬಿಟ್ಟು ತಗೊಂಡಿದ್ರು ಅವರಪ್ಪ, ಫ್ರೀಯಾಗಿ ಕೊಟ್ಟಿದ್ರಂತೆ. ಅದನ್ನ ತಗೊಂಡು ನಿಶು ಜೊತೆ ಸ್ವಲ್ಪ ಲಾಸ್ಟಲ್ಲಿ ಪಟಾಕಿ ಹೊಡೆಸ್ತಿದ್ರು ಅವನಿಗೆ.
ಹಂಗೆ ಹಿಂದೆ ಹೋಗು, ಅದ್ರ ಪಕ್ಕಕ್ಕೆ ಪಕ್ಕಕ್ಕೆ ಹೋಗೆ.
ಹಸು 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 ಹಸು, ಆ ಕಡೆ ಆ ಕಡೆ ಅಲ್ಲಿ. ಹಾ. ಅಲ್ಲ ಐತೆ ತಗೋ ಇನ್ನುವೆ.
Friends, once again happy Deepavali. ನೀವು ದೇವ್ರ ಹತ್ರ ಈ ದೀಪಾವಳಿ ಹಬ್ಬದಲ್ಲಿ ಏನೇನು ಕೇಳ್ಕೊಂಡಿದ್ದೀರೋ ಪ್ರತಿಯೊಂದು ಕೂಡ ನಿಮಗೆ ಅದು ನೆರವೇರಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ನೀವೆಲ್ಲರೂ ಕೂಡ ಖುಷಿ ಖುಷಿಯಾಗಿರಿ. ಹಾಗೆ ನೀವು ದೀಪಾವಳಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ನಮ್ಮ ಮನೇಲಿ ಯಾವ ರೀತಿ ಸಿಂಪಲ್ಲಾಗಿ ಈ ವರ್ಷ ದೀಪಾವಳಿ ಸೆಲೆಬ್ರೇಷನ್ ಯಾವ ರೀತಿ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಕೂಡ ಪಟಾಕಿ ಎಲ್ಲ ಹೊಡೆದ್ವಿ. ನಿಶುದ್ ಮಾತ್ರ ದೇವಸ್ಥಾನದಲ್ಲಿ ಒಂದು ಪಿಕ್ ತಗೊಂಡಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಕ್ಯೂಟಾಗಿ ಕಾಣಿಸ್ತಿದ್ದಾನೆ ಏನು ಅಂತ ಅಂದ್ಬಿಟ್ಟು. ಸೊ ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಊಟ ಮಾಡಿಕೊಂಡು ನೈಟ್ ನಾವು ಮಲ್ಕೊಂಡ್ವಿ. ಸೊ I hope ನಿಮ್ಮೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಆಗಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.